ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ತಲುಪುತ್ತೆ. ಸೊ ಹಂಗಾಗಿ ಇವತ್ತು ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಮಕ್ಕಳು ಎಷ್ಟು ಗಂಟೆಗೆ ಮಲಗ್ತಾರೆ, ಮತ್ತು ಎಷ್ಟು ಎಷ್ಟು ಟೈಮ್ ನೀವು ಹಾಲು ಕೊಡ್ತೀರಾ, ರಾತ್ರಿ ಯಾವಾಗ ಮಲಗ್ತಾರೆ, ಹಗಲಿ ಟೈ ಹಗಲಿನೂ ಎಷ್ಟು ಮಲಗ್ತಾರೆ ಅಂತಂದೆಲ್ಲ ಕೇಳಿದ್ರಿ. ಸೊ ಹಂಗಾಗಿ ಈ ಲಾಗಲ್ಲಿ ಎಲ್ಲ ತೋರ್ಸೋಣ ಅಂತ ಅಂದ್ಕೊಂಡೆ. ಇಬ್ಬರು ಕಾಲತ್ರ ಇದ್ದಾರೆ ನೋಡಿ, ಇಬ್ರಿಗ ಇವರು ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ಹಂಗಾಗಿ ನಾನು ಸುಮ್ಮನೆ ಇವ್ರದ್ದೆಲ್ಲ ತೋರ್ಸ್ಕ ಅಂತ ಮಾತಾಡ್ತೀನಿ, ನೀವು ನೋಡ್ಬೋದು. ಯಾಕಂದರೆ ಇದು ಸ್ಟಿಕ್ಕೆಲ್ಲ ಹಿಡ್ಕೊಂಡು ಮಾತಾಡೋಕ್ಕಾಗಲ್ಲ, ಎಲ್ಲ ಬೀಳ್ಸಿಕ್ಬಿಡ್ತಾರೆ. ಅಕಸ್ಮಾತ್ ಅವ್ರು ನಾನು ಹಿಂಗೆ ಹಿಡ್ಕೊಂಡಾಗ ಅವರು ಬಿದ್ದುಬಿಟ್ರೆ ಕಷ್ಟ, ಇಬ್ಬರು ಇದ್ದಾರಲ್ವಾ, ಅದಕ್ಕೆ. ನೋಡ್ಗ ಏನಮ್ಮ, ಏನು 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 ಏನೇನೇನು ಇಬ್ಬರು ತುಂಬ ಕಿತ್ತಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಕಿತ್ತಾಡಿದ್ದಾರೆ. ಅದು ಇವಾಗ ವೀಡಿಯೋ ಮಾಡಿದ್ದೀನಿ, ಜಸ್ಟು ವೀಡಿಯೋ ಮಾಡಾದಮೇಲೆ ಹಂಗೇನೆ ಅದು ನಾಲ್ಕು ನಿಮಿಷ ಆಗೋಯ್ತಾ ವೀಡಿಯೋ. ಹಂಗೆ ಮತ್ತೆ ಅದ್ರಾಗ ಬೇರೆ ನೀವೆಲ್ಲ ಡೌಟ್ ಕೇಳಿದ್ರಿ ಅಲ್ವಾ, ಅದನ್ನು ಮಾಡಿಬಿಟ್ರೆ ಆಯ್ತು ಅಂತಂದೇಳಿ ಲಾಗ್ ಸ್ಟಾರ್ಟ್ ಮಾಡಿದೆ. ಇವಾಗ ನಮ್ಮ ಯಜಮಾನ್ರು ಆಚೆಗಡೆ ಹೋದರು, ಅವ್ರು ಕಿತ್ತಾಡಿರೋದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಅದಕ್ಕೆ ಮತ್ತೆ ಇದೊಂದು ಹೇಳ್ಬಿಡೋಣ ಅಂತಂದೇಳಿ ಲಾಗ್ ಮಾಡಿದ್ದೀನಿ. ಇವಾಗ ನೋಡಿ ಇಬ್ಬರು ಎಳಿತಾರೆ, ಬಿದ್ದುಬಿಟ್ರೆ ಕಷ್ಟ. ಅದಕ್ಕಾಗಿ ನಾನು ಮಾತಾಡ್ತೀನಿ, ಆದರೆ ಇವ್ರನ್ನ ತೋರಿಸ್ಕೊಂತ ಮಾತಾಡ್ತೀನಿ, ನೀವು ನೋಡ್ಬೋದು. ಓಕೆ, ಇರ್ಕಂದ ಇರ್ಕಂದ ಬಿಡು ನನ್ನ, ಬಿಡು ಬಿಡು, ಬಿದ್ದೋಗ್ತೀಯ ಬಿದ್ದೋಗ್ತೀಯ ಮಗಳೇ. ಋತಿಕಾ ಹೆಂಗೆ ಹಿಡ್ಕೊಂಬಿಟ್ಟಿದ್ದಾಳೆ, ನಾನು ಮೊಬೈಲ್ ಹಿಡ್ಕೊಂಡದಕ್ಕೋಸ್ಕರ ಹೆಂಗೆ ಹಿಡ್ಕೊಂಡಿದ್ದಾಳೆ ನಾನು. ಇವಾಗ ರಾತ್ರಿ ಮಲ್ಕೊಂಡಾಗಾದ್ರೂ ಅಷ್ಟೇ ಮಕ್ಕಳು ಒಂದು ಎರಡು ಮೂರು ಸರಿ ಎದ್ದೇಳ್ತಾರೆ. ಇವಳು ಒಂದು ಮೂರು ಸರಿ ಎದ್ದೇಳ್ತಾಳೆ, ಇವಳು ಒಂದು ಒಂದು ಎರಡು ಮೂರು ಸರಿ ಎದ್ದೇಳ್ತಾಳೆ. ಅಷ್ಟು ಬಿಟ್ಟರೆ ಜಾಸ್ತಿ ಎದ್ದೇಳಲ್ಲ ಇವಾಗ. ಯಾಕಂದರೆ ರಾತ್ರಿ ಸ್ವಲ್ಪ ಚೆನ್ನಾಗಿ ಹೊಟ್ಟೆ ತುಂಬಿಸ ಹೊಟ್ಟೆ ತುಂಬ ಊಟ ಅದೆಲ್ಲ ಕೊಟ್ಬಿಟ್ರೆ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಒಂದು ಎರಡು ಸರಿ ಆ ಥರ ಎದ್ದೇಳ್ತಾರೆ, ಇಲ್ಲಾಂದರೆ ಒಂದೇ ಸಾರಿ ಎದ್ದೇಳ್ತಾರೆ ಊಟ ಹೊಟ್ಟೆ ತುಂಬಿದಾಗ. ಇಲ್ಲಾಂದ್ರೆ ಅರ್ವಟ್ಟೆ ಅಂದರೆ ಸರಿಯಾಗಿ ತಿಂದಿರಲ್ಲಲ್ವ, ಅವತ್ತಿನ ದಿನ ಆದರೆ ಒಂದು ಮೂರು ನಾಲ್ಕು ಸರಿ ಎದ್ದೇಳ್ತಾರೆ ಮಕ್ಕಳು.
ಅಷ್ಟೇ, ಏನು ತೊಂದರೆ ಇಲ್ಲ. ಒಟ್ಟು ತುಂಬ ತಿನ್ನಿಸ್ಬೇಕು. ಒಂದೊಂದು ಸರಿ ಏನು ಮಾಡ್ತಾರೆ ಅಂದರೆ ತುಂಬ ಹಠ ಮಾಡಿಬಿಡ್ತಾರೆ, ತಿನ್ನಲ್ಲ ಏನಿಲ್ಲ. ಆವಾಗ ನನಗೆ ರಾತ್ರಿ ಕಷ್ಟ ಆಗ್ಬಿಡುತ್ತೆ. ಅವಳು ಅವಳು ಎದ್ದೇಳೋದು, ಇವಳು ಎದ್ದೇಳೋದು, ಆ ಥರ. ಒಂದೊಂದು ಸರಿ ಇವಳು ಋಷಿಕ ರಾತ್ರಿ ಮಲ್ಕೊಂಡಾಳಂದರೆ ಬೆಳಗ್ಗೆ ಒಂದು ಐದು ಗಂಟೆಗೆ ನಾಲ್ಕು ಗಂಟೆಗೆ ಎಚ್ಚರಿಕಾಗಿ ಮತ್ತೆ ಹಾಲು ಕುಡಿದು ಮಲ್ಕೊಂಬಿಡ್ತಾಳೆ. ಇವಳಾದರೆ ಒಂದು ಸ್ವಲ್ಪ ಜಾಸ್ತಿ ಎದ್ದೇಳೋದು ಜಾಸ್ತಿ, ಯಾಕಂದರೆ ಸರಿಯಾಗಿ ಇವಳು ತಿನ್ನಲ್ಲ ಏನಿಲ್ಲ. ಹಾಗೆ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ವಲ್ವ, ಇದೇ ನೋಡಿ ಈಗ ಹೆಂಗೆ ಕಿತ್ತಾಡ್ತಾರೆ ನೋಡಿ. ನಮ್ಮ ಯಜಮಾನ್ರು ಇರಬೇಕಾದ್ರೆ ಈ ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ ನೋಡಿ ಇಬ್ಬರು.
ಅಯ್ಯೋ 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 ದೇವ್ರೆ.
ಮೂಲೆ ಹೊಕ್ಕೊಂಬಿಡ್ತ. ಅಯ್ಯೋ ದೇವ್ರೆ, ಕೂದ್ಲು ಕೂದ್ಲು ಅವಳ್ದು ನೋಡು. ಏಯ್ ಸೋತ್ ಬಿಡ್ತಿದ್ಗ ಇವಳು ಸುಮ್ಮನೆ ದಪ್ಪಿರೋದು ಒಂದೇ ಅಲ್ವಾ? ಅಲ್ವಾ, ಅವಳು ಬಿಡ್ತಾ ಇಲ್ಲ ಇವಳು. ಋಷಿ ಎದ್ದು ಬಾ ಮಗಳ ಈ ಕಡೆಗೆ. ಬಂದ್ಲು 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 ಅವಳಗ. ಯಪ್ಪ, ಓ ಓ ತಲೆ ಹುಷಾರು ಋತಿಕಾ. ಇದೇನು ಕುಸ್ತಿ ಆಡ್ತಾವ್ರ ಇಬ್ರು? ಅಯ್ಯಪ್ಪ, ಏನು ಹಂಗೆ ಎಳಿತಾವಳೆ. ಬಾ ಋಷಿ, ಋಷಿ ಬಾ ಇಲ್ಲಿ ಬಾ, ಬೇಗ ಬಾ, ಅವಳ ಹತ್ರ ಹೋಗ್ಬೇಡ ಬಾ. ಏಯ್ ಅಯ್ಯೋ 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 ದೇವ್ರೇ. ಒಪ್ಪು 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 ಒಪ್ಪು.
ಆಯ್ ಇವತ್ತು ಹುಡುಗಿನ ಏನು ಮಾಡ್ಬೇಕು? ಬಾ ಅಮ್ಮ, ಇಲ್ಲಿ ಬಾ. ಅಯ್ಯೋ ಋಷಿಕಾ, ಋತು, ಋತಿಕಾ, ಏ ಬಿಡಮ್ಮ ಪಾಪ ಬಿಡಮ್ಮ, ಅದ್ರನ್ನ ಬಿಡಮ್ಮ, ಬಿಡಮ್ಮು, ಬಿಡಮ್ಮ, ಬಿಡಮ್ಮ. ಏ ಬಿಡು ಕಂದ, ಕಂದ ಬಿಟ್ಬಿಡು ಮಗಳೇ, ಪ್ಲೀಸ್ ಬಿಟ್ಬಿಡು ಮಗಳೇ. ಬಿದ್ದಾಗ್ತೀಯ ಕಂದ ನೀನು. ಯಪ್ಪ ಸ್ವಾಮಿ. ಓ ಬಳೆ ಸಿಕ್ತು, ಅಯ್ಯೋ ಸುಮ್ಮನೆ ಆದ್ಲು ಅಂತ. ನೀನು ಮೊದಲೇ ಬಿಡ್ಬೇಕು ತಾನೆ ಋಷಿಕಾ ಅದ್ರನ್ನ. ಯಪ್ಪ ಸ್ವಾಮಿ, ಪ್ಯಾಂಟ್ ಉದ್ರೈತಾ? ಸುಮ್ಮನೆ ಆಗ್ಬಿಟ್ಟೈತೆ ಅದು ಋಷಿಕಾ. ದೇವ ದೇವ. ಇವಾಗ ಇವ ಅವಳು ಹೋದ್ಲು ಬಳೆ ಕಿತ್ಕೊಳ್ಳೋಕ್ಕೆ. ಬರ್ರಿ ಇಬ್ಬರು ಬರ್ರಿ, ಆಚೆ ಬರ್ರಿ ಇಬ್ಬರು ಬರ್ರಿ. ನಾನು ಹೇಳಿಲ್ವಾ, ಸಣ್ಣ ಇರ್ತಾರಲ್ಲ ಅವ್ರ ಹತ್ರ ಶಕ್ತಿ ಜಾಸ್ತಿ ಇರುತ್ತೆ. ಬಾಮ್ಮ. ಏ ಬಿದ್ದೋಯ್ತಿದು. ಋತು, ಅವಳ ತಕ್ಕ ಏನು ಬೇಕಾ ಅದೇ ಬೇಕಾ ನಿನಗೆ? ಇವಾಗ ಟೋಪಿ ಹಿಡ್ಕೊಂಡಿದ್ದಾಳೆ, ಟೋಪಿಗೋಸ್ಕರ ಹೋಗ್ತಾ ಇದೀಯ. ಋತು, ಋಷಿ ಬರ್ರಿ ಅಮ್ಮ, ಇಲ್ಲಿ ಇಬ್ಬರು ಬರ್ರಿ, ಬರ್ರಿ ಇಲ್ಲಿ ಬರ್ರಿ. ಜಗಳ ಆಡಬಾರ್ದು ಅಕ್ಕ ತಂಗಿಯಾಗಿ, ಸರಿನಾ? ಅವಳೇನಾದ್ರೂ ನಿನಗೆ ತಿರುಗಿ ಬಿದ್ದರೆ ಋತಿಕಾ, ಹಾಂ, ಅವಾಗ ಏನು ಮಾಡ್ತೀಯ ನೀನು? ಅದು ಪಾಪ ಅಕ್ಕ ಅಂತಂದೇಳಿ ಸುಮ್ಮನೆ ಐತೆ ಅಲ್ವಾ ಋಷಿ? ಅಕ್ಕ ಅಂತ ಸುಮ್ಮನೆ ಇದೆಯಾ ಅಲ್ ಮಗಳೇ ನೀನು?
ಇಲ್ಲ, ಆಗಲಿಲ್ಲ ಅಕ್ಕ ಸುಮ್ಮನೆ.
ಯಾರಿಗೆ? ಋಷಿಕನ್ಗ ಆಗುತ್ತೆ, ಯಾಕಾಗಲ್ಲ. ಅವಳೇನು ಪಾಪ ಅಂತಂದೇಳಿ ಸುಮ್ಮನೆ ಇದ್ದಾಳೆ. ಇವಳು ಒಂದು ಸಾರಿ ಮ್ಯಾಲೆ ಬಿದ್ಲಂದ್ರೆ ಅಷ್ಟೇ ಅಣ್ಕೊಂಡು ಹೋಗ್ಬಿಡ್ತಾಳೆ ಅವಳು ಋತಿಕಾ.
ನೋಡಿ ಹೆಂಗೆ ಮಾಡ್ತಾಳೆ ಋತು. ಋತು, ಅಪ್ಪನ ಮೂತಿ ಹೆಂಗೈತೆ ಕಂದ? ಹಂಗೈತನ ಅಪ್ಪನ ಮೂತಿ? ಹ್ಞೂ, ತೋರಿಸು ತೋರಿಸು, ಹಂಗೈತೆ. ಅಪ್ಪನ ಮೂತಿ ಹೆಂಗೈತಮ್ಮ ಋತು? ಅಪ್ಪನ ಮೂತಿ ಹೆಂಗೈತೆ? ಋಷಿಕಾ ಅಂದು ಋತು, ಋಷಿಕದ ಹೆಂಗೈತೆ? ಇವಳು ತೋರಿಸು, ಋಷಿಕನ್ ತೋರಿಸು. ನನ್ನ ಮಕ್ಕಳು ಯಾವಾಗ ಮಲ್ಕೊತಾರೆ, ಎಷ್ಟು ಟೈಮ್ ಹಾಲು ಕುಡಿತಾರೆ ಅಂತೆಲ್ಲ ಕೇಳಿದ್ರಿ ಅಲ್ವಾ? ಬೆಳಗ್ಗೆ ಸರಿ ತಿಂದಾದಮೇಲೆ ಒಂದು ಗಂಟೆ ಒಂದೂವರೆಗೆ ಊಟ ತಿಂತಾರೆ ಅವರು. ಅಷ್ಟರೊಳಗಡೆ ಒಂದು ಎರಡು ಮೂರು ಸರಿ, ಒಂದೆರಡು ಸರಿ ಆ ಥರ ಹಾಲು ಕುಡ್ಕೊಂಡಿರ್ತಾರೆ. ಬೆಳಗ್ಗೆ ಎದ್ದಾಗಿಂದ ಮಧ್ಯಾಹ್ನದ ಒಂದೂವರೆವರೆಗೂ, ಒಂದೂವರೆ ಅಷ್ಟರವರೆಗೂ ಒಂದು ಮೂರು ಸರಿ ಆ ಥರ ಹಾಲು ಕುಡ್ಕೊಂಡಿರ್ತಾರೆ. ಆಮೇಲೆ ಸರಿಗಿರಿ ತಿಂದು ನಿದ್ದೆ ಮಾಡ್ತಾರೆ ಅವರು. ಒಂದು ಅರ್ಧ ಗಂಟೆ ಹಂಗೆ, ಒಂದು ಹನ್ನೆರಡು ಗಂಟೆಗೆ ಮಲ್ಕೊತಾರಂತ ಅಂದ್ಕೊಳ್ಳಿ, ಒಂದು ಅರ್ಧ ಗಂಟೆ ನಿದ್ದೆ ಮಾಡ್ತಾರೆ. ಆಮೇಲೆ ಸಾಯಂಕಾಲ ಆದರೆ ನಾಲ್ಕೂವರೆ ಐದು ಗಂಟೆಗೆ ಆ ಥರ ಮಲಗ್ತಾರೆ. ಅವಾಗೂ ಅಷ್ಟೇ ಒಂದು ಹತ್ತು ಹದಿನೈದು ನಿಮಿಷ ಒಂದೊಂದು ಒಂದೊಂದು ದಿನ ಮಲ್ಕೊತಾರೆ, ಒಂದೊಂದು ದಿನ ಮಲಗಲ್ಲ. ಆಗ ಈ ಥರ ಆಟ ಆಡ್ತಾ ಇರ್ತಾರೆ. ಇವಾಗ ನೋಡಿ ಸಾಯಂಕಾಲ ಎಷ್ಟಾಗಿದೆ ಅಂತಂದರೆ ಟೈಮು ಎಲ್ಲೋಯ್ತಪ್ಪ, ಹಾಂ ನೋಡಿ ಐದೂವರೆ ಆಗಿದೆ. ಇವತ್ತು ಮಲ್ಕೊಂಡಿಲ್ಲ. ಒಂದೊಂದು ಸರಿ ಮಲ್ಕೊತಾರೆ, ಇಲ್ಲಾಂದರೆ ಇಲ್ಲ. ಅವ್ರಿಗೆ ಯಾವಾಗ ನಿದ್ದೆ ಬರುತ್ತೆ ಆ ಥರ. ಮತ್ತು ರಾತ್ರಿ ಸೇಮ್ ಒಂದು ಸ ಏಳು ಗಂಟೆಗೆ ಏಳುವರೆಗೆ ಹಂಗೆಲ್ಲ ಸರಿ ತಿನ್ನಿಸ್ತೀನಿ. ಆಮೇಲೆ ಅವಾಗವಾಗ ಮಧ್ಯೆ ಮಧ್ಯೆ ಹಾಲೆಲ್ಲ ಕೊಡ್ತಾ ಇರ್ತೀನಿ ಅವ್ರಿಗೆ. ಬಾಯಿ ಒಣಗಿದಾಗ ಮತ್ತು ಬಿಕ್ಕಳಿಕೆ ಬಂದಾಗ ಊಟ ಕೊಟ್ಟು ಒಂದು ಒಂದು ಅರ್ಧ ಗಂಟೆಗೆ ಹಂಗೆಲ್ಲ ಹಾಲು ಕೊಟ್ಬಿಡ್ತೀನಿ ನಾನು. ಫಾರ್ಮಲ ಮಿಲ್ಕೆಲ್ಲ ಕುಡಿಯಲ್ಲ. ಇವಾಗ ಇಬ್ಬರು ಊಟ ಗೀಟ ಮಾಡಿಕೊಂಡು ನನ್ನ ಎದೆ ಹಾಲು ಕುಡಿಯೋದ್ರಿಂದ ಅವ್ರಿಗೇನು ತೊಂದರೆ ಇಲ್ಲ, ಆರೋಗ್ಯವಾಗಿದ್ದಾರೆ. ಓಕೆ, ರಾತ್ರಿ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆ ಥರ ಅವಳು ಮಲಗ್ತಾಳೆ, ಋತಿಕಾ ಮಲಗೋದು. ಋಷಿಕಾದರೆ ಕರೆಕ್ಟ್ ಹನ್ನೆರಡು ಗಂಟೆ ಆಗ ಆಗಬೇಕು ಅವಳಿಗೆ. ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆದಾಗ ಋಷಿಕಾ ಮಲಗೋದು. ಅವಳು ಡೈಲಿ ಅಷ್ಟೇ. ಋತಿಕನೇ ಬೇಗ ಮಲ್ಕೊಂಡು ಬೇಗ ಎದ್ದೇಳೋದು ಅವಳು. ಎಷ್ಟು ಒಂದು ಏಳುವರೆ ಇಲ್ಲಾಂದರೆ ಆರು ಗಂಟೆಗೆಲ್ಲ ಎದ್ದೇಳ್ತಿದ್ಲು ಮುಂಚೆ. ಇವಾಗ ಒಂದು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿ ಬಂದಾಗಿಂದ ಒಂದು ಏಳುವರೆಗೆ ಏಳು ಮುಕ್ಕಾಲಿಗೆಲ್ಲ ಎದ್ಬಿಡ್ತಾಳೆ ಋತಿಕಾ. ಋಷಿಕಾ ಆದರೆ ಬೆಳಿಗ್ಗೆ ಒಂದು ಎಂಟು ಗಂಟೆ ಎಂಟೂವರೆ ಆಗುತ್ತೆ. ಅಂದರೆ ಎಲ್ಲ ದಿನ ಹಂಗೆ ಅಲ್ಲ, ಒಂದೊಂದು ಸರಿ ಇವಳು ಬೇಗ ಏಳ್ತಾಳೆ ಆ ಥರ, ಇಲ್ಲಾಂದರೆ ಅವಳು ಲೇಟಾಗಿ ಎದ್ದೇಳೋದು ಹಂಗೆಲ್ಲ ಆಗುತ್ತೆ. ತುಂಬ ಚೇಂಜಸ್ ಆಗಿದೆ ಇವಾಗ. ಚೆನ್ನಾಗಿ ನಿದ್ದೆ ಮಾಡೋದು ಕಲ್ತ್ಕೊಂಡಿದ್ದಾಳೆ ಋತಿಕನ ಮಧ್ಯ. ಆವಾಗಾದರೆ ನಿದ್ದೆ ಚೆನ್ನಾಗಿ ಮಾಡ್ತಾ ಇರಲಿಲ್ಲ. ಇವಾಗ ಬೆಳಗ್ಗೆ ಒಂದು ಒಂದೊಂದು ಸಾರಿ ಹನ್ನೊಂದು ಗಂಟೆವರೆಗೆಲ್ಲ ಮಲ್ಕೊಂಬಿಟ್ಟಿರ್ತಾಳೆ. ಮೊನ್ನೆ ರೀಸೆಂಟಾಗಿ ವೀಡಿಯೋ ಹಾಕಿದ್ದೆ ನಾನು, ಹನ್ನೊಂದು ಗಂಟೆವರೆಗೂ ಮಲ್ಕೊಂಡಿದ್ಲು. ಅದೇ ಥರನೇ ಒಂದೊಂದು ಸಾರಿ ನಿದ್ದೆ ಚೆನ್ನಾಗಿ ಮಾಡಿಬಿಡ್ತಾಳೆ. ಊಟ ಎಲ್ಲ ತಿಂತಾಳೆ ಆರಾಮಾಗಿ, ಇವಾಗ ತೊಂದರೆ ಇಲ್ಲ.
ಇಷ್ಟೇ ಹಾಲು ಮಧ್ಯೆ ಮಧ್ಯೆ ಕೊಡ್ತಾ ಇರ್ತೀನಿ. ಟೈಮಿಂಗ್ ನಾನು ಎಷ್ಟು ಕೌಂಟಿಂಗ್ ಎಲ್ಲ ಮಾಡ್ಕೊಂಡಿಲ್ಲ. ನೀವೆಲ್ಲ ಕೌಂಟಿಂಗ್ ಕೇಳ್ತೀರಾ, ಎಷ್ಟು ಪ್ರಮಾಣದಲ್ಲಿ ತಿನ್ನಿಸ್ತೀರಾ, ಎಷ್ಟು ಕೌಂಟಿಂಗಲ್ಲಿ ಹಾಲು ಕೊಡ್ತೀರಾ ಅಂತೆಲ್ಲ ಕೇಳ್ತೀರಾ. ಆ ಥರ ಏನಿಲ್ಲ. ಮಕ್ಕಳು ಅವಾಗ ಅವರೇ ಬಿಟ್ಬಿಡ್ತಾರೆ ಹಾಲು ಕುಡಿಯೋದು. ಅವ್ರಿಗೆ ಹೊಟ್ಟೆ ತುಂಬಿದೆ ಅಂತಂದರೆ ಅವರೇ ಹಾಲು ಕುಡಿಯೋದು ಬಿಟ್ಬಿಡ್ತಾರೆ. ಮತ್ತು ನಾವು ಹಾಲು ಕೊಡೋಕೆ ಹೋದರೆ ಅವರು ಕುಡಿಯಲ್ಲ. ಅವಾಗೆಲ್ಲ ಅಂದ್ಕೋಬೇಕು ಮಕ್ಕಳಿಗೆ ಹೊಟ್ಟೆ ತುಂಬಿದೆ, ಹಾಲು ಕುಡಿತಾ ಇಲ್ಲ ಅಂತಂದೇಳಿ. ಅವರು ಆಟ ಆಡ್ತಾ ಇರ್ತಾರೆ. ಆಗಲೇ ಅವರೆಲ್ಲ ಅಳೋ ಸೌಂಡ್ ಅದೆಲ್ಲ ಇದಾಗುತ್ತೆ. ಹಾಲು ಬೇಕಂದಾಗ ಅದೆಲ್ಲ ಕಾಮನ್ ಸೆನ್ಸ್ ಗೊತ್ತಾಗ್ಬಿಡುತ್ತೆ ಮಕ್ಕಳದು, ಯಾವಾಗ ಅವ್ರಿಗೆ ಹಾಲು ಬೇಕು ಯಾವಾಗ ಬೇಡ ಅನ್ನೋದೆಲ್ಲ ಗೊತ್ತಾಗುತ್ತೆ. ಓಕೆ, ಊಟ ಆದ್ರೂ ಅಷ್ಟೇ ಎಷ್ಟು ಪ್ರಮಾಣದಲ್ಲಿ ತಿನ್ನಿಸ್ಬೇಕು ತೋರಿಸಿ ಅಂತ ಹೇಳಿದ್ದೀರಾ, ಅದು ತೋರಿಸ್ತೀನಿ. ಅಷ್ಟಕ್ಕಿಂತ ಮುಂಚೆ ಮಕ್ಕಳಿಗೆ ಅವರೇ ಆಗಲೇ ಊಟ ತಿನ್ನಿಸ್ಬೇಕಾದ್ರೆ ಅವರೇ ಥೂ ಅಂತಂದೇಳಿ ಉಗಿತಾರೆ, ಆವಾಗ ಬಿಡ್ಬೋದು. ಇಷ್ಟೇ ತಿನ್ನಿಸ್ಬೇಕು ಅಷ್ಟೇ ಇದು ಮಾಡಬೇಕು ಅಂತ ಏನೂ ಇಲ್ಲ. ಮಕ್ಕಳು ಚೆನ್ನಾಗಿ ತಿಂದು ಇಂದ ಹೆಲ್ತಿಯಾಗಿದ್ದರೆ ಸಾಕು, ಅಷ್ಟೇ ಅಲ್ವಾ ಕಂದ? ಅದೇ ಅಂಥದ್ದು ಗಲೀಜು ಕಣೆ. ಹ್ಞೂ ಬೇಡ ಅದು ಯಾಕೆ? ಇಬ್ಬರು ನೋಡಿದ್ರಲ್ವ? ಏ ಬಿಡು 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 ಬಿಡು. ಹ್ಞೂ ಇಬ್ಬರು ಆಟ ಆಡ್ಕೊಂಡಿದ್ದಾರೆ. ಇಷ್ಟೊತ್ತು ಕಿತ್ತಾಡಿ ಜಗಳ ಮಾಡ್ಕೊಂಡು ಇವಾಗ ಆಟ ಆಡ್ಕೊಂಡಿದ್ದಾರೆ ಇಬ್ಬರು. ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಆಯಿತು ಅಂತಂದೇಳಿ ಅನ್ಕೊತೀನಿ ನಾನು. ಓಕೆ, ಹಾಲು ಅದೇ ಮಲಗೋದು, ಅದೇ ಅವ್ರಿಗೆ ಇಷ್ಟ ಬಂದಾಗ ಮಲ್ಕೊತಾರೆ, ಇಲ್ಲಾಂದರೆ ಇಲ್ಲ. ರಾತ್ರಿ ಎಲ್ಲ ಅದೇ ಹನ್ನೆರಡು ಗಂಟೆ ಆ ಥರ ಆಗುತ್ತೆ ಒಂದೊಂದು ದಿನ ಮಲಗೋದು. ಇಷ್ಟು ಗಂಟೆಗೆ ಮಲ್ಕೊತಾರೆ, ಇಷ್ಟು ಗಂಟೆಗೆ ಎದ್ದೇಳ್ತಾರೆ ಅಂತಂದೇಳಿ ನಾನು ಟೈಮಿಂಗ್ಸ್ ಎಲ್ಲ ಹೇಳಕ್ಕೆ ಬರಲ್ಲ. ಬಟ್ ಆದರೂ ಅಂದಾಜು ಮೇಲೆ, ಯಾಕಂದರೆ ನನ್ನ ಮಕ್ಕಳು ಒಂದೊಂದು ಸರಿ ಹೆಂಗೆ ಇದು ಮಾಡ್ತಾರೆ ಅದೆಲ್ಲ ನಿಮ್ಗೆ ಹೇಳಿದ್ದೀನಿ. ಓಕೆ, thanks for watching. ಧನ್ಯವಾದಗಳು ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye bye.